ಒಬ್ಳು ಹುಡುಗಿ ಮೆಸೇಜ್ ಮಾಡ್ತಾಳೆ, ಮೆಸೇಜ್ ಮಾಡ್ಬಿಟ್ಟು ನಮ್ಮ ಅತ್ತೆನ ಸಾಯಿಸ್ಬೇಕು, ಎಪ್ಪತ್ತು ವರ್ಷ ಇದೆ, ಅದಕ್ಕೆ ಮಾತ್ರೆ ಬರ್ದು ಕೊಡಿ ಅಂತಾರೆ. ಅದಕ್ಕೆ ನಾನು ಸಂಜಯ್ ನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ ಬರ್ತಾ ಇದ್ದೀನಿ.
ಅತ್ತೆ ಸೊಸೆ ಜಗಳ ಜೀವನದಲ್ಲೇ ಮುಗಿಯೋದಿಲ್ಲ ಅನ್ನೋದು ಎಲ್ಲರಿಗೂ ತಿಳಿದಿರುವಂಥ ವಿಚಾರ. ಈಗ ಈ ಅತ್ತೆ ಸೊಸೆ ಜಗಳ ಯಾವ ಯಾವ ಹಂತಕ್ಕೆಲ್ಲ ಹೋಗ್ಬೋದು ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಸಿಕ್ಕಿದೆ. ಬೆಂಗಳೂರಿನಲ್ಲಿ ಡಾಕ್ಟರ್ ಆನ್ ವೀಲ್ಸ್ ಅಂತಲೇ ಪ್ರಸಿದ್ಧರಾದ ವೈದ್ಯರು ಡಾಕ್ಟರ್ sunil kumar hebbi ಅವರಿಗೆ ಒಬ್ಬರು ಹೆಣ್ಮಗಳು ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿದ್ದಾರೆ, ನಮ್ಮ ಅತ್ತೆಯನ್ನು ಮುಗಿಸೋದಿಕ್ಕೆ ಯಾವುದಾದ್ರೂ ಮಾತ್ರೆಗಳನ್ನು ಅಥವಾ ಔಷಧಿಯನ್ನು ಕೊಡಿ ಅಂತ. ಅಷ್ಟರ ಮಟ್ಟಿಗೆ ಅತ್ತೆಯ ಮೇಲಿನ ದ್ವೇಷವನ್ನು ವೈದ್ಯರ ಜೊತೆ ಹೇಳ್ಕೊಂಡಿದ್ದಾರೆ. ತುಂಬ ವಯಸ್ಸಾಗಿದೆ, ಅವ್ರನ್ನ ಹೇಗಾದರೂ ಮಾಡಿ ಕೊಲ್ಲಬೇಕು, ಅದಕ್ಕೆ ಯಾವುದಾದ್ರೂ ಔಷಧಿಯನ್ನು ಕೊಡಿ ಅಂತ. ಇದರಿಂದ ಶಾಕ್ ಆದಂಥ ವಿಚಲಿತರಾದಂಥ ವೈದ್ಯರು ಬಂದು ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಆ ಹೆಣ್ಮಗಳ ವಿರುದ್ಧ ದೂರನ್ನು ದಾಖಲಿಸಿ ಈ ಒಂದು ಸಮಾಜದಲ್ಲಿ ಇಷ್ಟರ ಮಟ್ಟಿಗೆ ಹೋಗಿದೆ ಸೊಸೈಟಿ ಅಂದರೆ, ಸಂಬಂಧಗಳ ವಿಚಾರದಲ್ಲಿ ದ್ವೇಷಕ್ಕೆ ಬಿದ್ದಿದೆ ಅಂದರೆ, ಮಾನವೀಯತೆ ಎಲ್ಲಿಗೆ ಹೊರಟೋಗಿದೆ ಅನ್ನುವಂಥ ಬೇಸರವನ್ನು ವ್ಯಕ್ತಪಡಿಸಿ ದೂರನ್ನು ನೀಡಿದ್ದಾರೆ ಡಾಕ್ಟರ್ sunil kumar hebbi.
ನಾನು ನಿಮ್ಮ ಡಾಕ್ಟರ್ sunil kumar hebbi. ನೀವೆಲ್ಲರೂ ನನ್ನ ಪ್ರೀತಿಯಿಂದ ಡಾಕ್ಟರ್ ಆನ್ ವೀಲ್ಸ್ ಅಂತ ಕರೀತಾರೆ. ಈ ಒಂದು ಒಂದು ಆಶ್ಚರ್ಯ ಮತ್ತು ಒಂದು ನೋವಿನ ಸಂಗತಿ ಹೇಳ್ಬೇಕೇನಂದ್ರೆ, ಒಬ್ಳು ಹುಡುಗಿ ಮೆಸೇಜ್ ಮಾಡ್ತಾಳೆ, ಮೆಸೇಜ್ ಮಾಡ್ಬಿಟ್ಟು ನಮ್ಮ ಅತ್ತೆನ ಸಾಯಿಸ್ಬೇಕು, ಎಪ್ಪತ್ತು ವರ್ಷ ಇದೆ, ಅದಕ್ಕೆ ಮಾತ್ರೆ ಬರ್ದು ಕೊಡಿ ಅಂತಾರೆ. ಅದಕ್ಕೆ ನಾನು ಸಂಜಯ್ ನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ ಬರ್ತಾ ಇದ್ದೀನಿ. ನೀವು ನೋಡ್ಬೋದು, ಹೋಗ್ತಾ ಇದ್ವಿ. ಜನಕ್ಕೆ ಪ್ರಾಣ ಉಳಿಸೋ ಕೆಲಸನ ಮಾಡ್ತೀವಿ. ಬಟ್ ಇವತ್ತು ಆಶ್ಚರ್ಯ ಏನಂದ್ರೆ, ನಮ್ಮ ಅತ್ತೆನ ಸಾಯಿಸೋದಕ್ಕೆ ಮಾತ್ರೆ ಬರೆದು ಕೊಡಿ ಅಂತ ಕೇಳುವಂತ ಕಾಲ್ ಮಟ್ಟದಲ್ಲಿ ಇದ್ದೀವಿ ಅಂದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ. ಈ ತರದ್ದು ಬಹಳಷ್ಟು ಘಟನೆಗಳು ನಡೀತಾನೆ ಇರ್ತವೆ. ಜನ ಬಹಳಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ. ಆದ್ರೆ ನಾನು ನೆಗ್ಲೆಕ್ಟ್ ಮಾಡಬಾರ್ದು. ಇನ್ನೊಬ್ಬರು ಪ್ರಾಣ ಉಳಿಸುವಂತ ಕೆಲಸ ಮಾಡುವಾಗ ಇಂಥ ವಿಚಾರನ ಕೇಳಿ ನಾನೇ ದಿಗ್ಭ್ರಾಂತನಾಗಿ ನಾನು ಕಂಪ್ಲೇಂಟ್ ಕೊಡಕ್ ಬಂದಿದ್ದೆ. ಬನ್ನಿ ಸ್ನೇಹಿತರೆ, ಹೋಗೋಣ. ಸ್ಟೇಷನಲ್ಲಿ ಈ ಕಂಪ್ಲೇಂಟ್ ತಂದು ಕೊಡ್ತಾ ಇದ್ದೀನಿ. ಕಂಪ್ಲೇಂಟ್ ಪೊಲೀಸರು ಒಂದು ಆಕ್ಷನ್ ತಗೊಂಡ್ರೆ ಒಳ್ಳೇದಾಗುತ್ತೆ. Because ಯಾಕಂದ್ರೆ ಈ ಥರ ಮಾಡೋಂಥದ್ದು ಅಪರಾಧ, ಹೀನಿಯಸ್ ಕ್ರೈಮು. ಯಾರು ಮಾಡಬಾರ್ದು ಇಂಥದ್ದನ್ನ, ನೀಚ ಕೆಲಸನ. Thank you.